ನಮಸ್ಕಾರ ವೀಕ್ಷಕರೇ, ರಾಜ್ಯದಾದ್ಯಂತಹ ಎಲ್ಲ ಮಹಿಳೆಯರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. anna bhagya yojane ದಲ್ಲಿ ನಿಮಗೆ ಎರಡು ತಿಂಗಳ ಹಣ ಆದ್ರೂ ಬಿಡುಗಡೆ ಆಗ್ತಾ ಇದೆ. ಒಟ್ಟಿಗೆ ಹದಿಮೂರು ನೂರ ಅರವತ್ತು ಅಂದ್ರೆ ಒಂದು ಸಾವಿರದ ಮೂರ್ನೂರ ಅರವತ್ತು ರೂಪಾಯಿ ಜಮಾ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲ ಕಣ್ರಿ, ಇನ್ನು ಹೆಚ್ಚಿನ ಒಂದು ಹಣ ಕೂಡ ಜಮಾ ಆಗ್ಬೋದು. ಇದು ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರ ಆಧಾರದ ಮೇಲೆ ಡಿಪೆಂಡ್ ಆಗತ್ತೆ. ಯಾಕಂದ್ರೆ ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರಿಗೆ ಒಂದು ಒಬ್ಬ ಸದಸ್ಯರಿಗೆ ಒಂದೂರ ಎಪ್ಪತ್ತು ರೂಪಾಯಿದಂತೆ ಡಿಪೆಂಡ್ ಆಗುವಂಥದ್ದು. ನಿಮ್ಮ ಮನೆಯಲ್ಲಿ ಐದು ಜನ ಇದ್ರೆ ಎಂಟುನೂರ ಅರವತ್ತು ರೂಪಾಯಿ ಒಂದು ತಿಂಗಳು ಜಮಾ ಆದ್ರೆ ಇನ್ನು ಎರಡು ತಿಂಗಳದು ನೀವು ಇಂಟು ಮಾಡ್ಕೊಂಡು ನೋಡ್ಕೋಬಹುದು. ಅದೇ ರೀತಿಯಾಗಿ ಹದಿಮೂರು ಜಿಲ್ಲೆಗಳಿಗೆ ಮುಖ್ಯವಾಗಿ ಈ ಒಂದು ಎರಡು ತಿಂಗಳ ಹಣ ಬಿಡುಗಡೆ ಆಗ್ತಾ ಇದೆ. ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿದೆ. ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ, ನೀವು ಇನ್ನು ಯಾವ ಜಿಲ್ಲೆಗಳಿಗೆ ಇಂದು ಬಿಡುಗಡೆ ಆಗ್ತಾ ಇದೆ, ಸೊ ಅದನ್ನು ಕೂಡ ನಿಮಗೆ ಸಂಪೂರ್ಣವಾಗಿ ಕ್ಲಿಯರಿಟಿ ಆಗಿ ತಿಳಿಸ್ಕೊಡ್ತೀನಿ. ನೀವು ಮುಖ್ಯವಾಗಿ ಈ ಒಂದು ಹದಿಮೂರು ಜಿಲ್ಲೆಗಳನ್ನ ತಿಳ್ಕೊಳ್ಬೇಕು. ಯಾಕಂದ್ರೆ ಈ ಒಂದು ಹದಿಮೂರು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಹಣ ಜಮಾ ಆಗುತ್ತೆ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾದಂತಹ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ಗಳು ಈ ಒಂದು ಚಾನಲ್ ಅಲ್ಲಿ ಸಿಗ್ತಾ ಇರುತ್ತೆ. ನೋಟಿಫಿಕೇಶನ್ ಕೂಡ ಆಲ್ ಅಂತ ಸೆಟ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ, anna bhagya yojane ದಲ್ಲಿ ಒಂದು ವಿಶೇಷವಾದಂತಹ ಒಂದು ಅಪ್ಡೇಟ್ ಕೂಡ ಬಂದಿರುವಂತದ್ದು. ಈಗಾಗಲೇ ನೋಡಿ, ಸಾಕಷ್ಟು ರೂಲ್ಸ್ ಗಳ ಮುಖಾಂತರ ನಿಮ್ಮ ರೇಷನ್ ಕಾರ್ಡ್ಗಳನ್ನು ಕೂಡ ರದ್ದು ಮಾಡಲಾಗಿದೆ. ಇದು ನಿಮಗ ಗೊತ್ತಿರುವಂತಹ ವಿಷಯ. ಸೊ ಅಂಥದ್ರಲ್ಲಿ ನೀವು ಎಲಿಜಿಬಲ್ ಇಲ್ಲ ಅಂದ್ರೆ ನಿಮ್ಮನ್ನ ತೆಗೆದಾಕೊಂಡು ಬೇರೆ ವಿಷಯ. ಇನ್ನು ನೀವು ಎಲಿಜಿಬಲ್ ಇದ್ರೂ ಸಹಿತ ನೀವು ರೇಷನ್ಸ್ ಕಾರ್ಡ್ಗಳಿಂದ ರದ್ದು ಆಗ್ತಾ ಇದ್ದೀರಾ ಅಂದ್ರೆ ನೀವು ವಿಚಾರ ಮಾಡಬೇಕಾಗಿರುವಂತಹ ಮಾತು. ಯಾಕಂದ್ರೆ ನೀವು ಎಲಿಜಿಬಲ್ ಇದ್ದೀರಾ, ಎಲ್ಲ ಯೋಜನೆಗಳು ಕೂಡ ನಿಮಗೆ ಸಿಗ್ಬೇಕಾಗಿರುವಂತದ್ದು, ಆದ್ರೂ ಸಹಿತ ನಿಮಗೆ ಸಿಗ್ತಾ ಇಲ್ಲ ಯಾಕೆ? ಸೊ ಈ ಒಂದು ಕಾರಣ ಏನು ಅನ್ನುವಂಥದ್ದನ್ನ ಕೂಡ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಯಾಕಪ್ಪ ನಿಮಗೆ ಹಣ ಬರ್ತಾ ಇಲ್ಲ ಅನ್ನುವಂಥದ್ದನ್ನ ಮುಂದೆ ನೋಡ್ತಾ ಹೋಗೋಣ. ಮೊದಲು ಮುಖ್ಯವಾಗಿ ನೀವು ನೀವು ಹದಿಮೂರು ಜಿಲ್ಲೆಗಳಿಗೋಸ್ಕರ ಕಾಯ್ತಾ ಇರ್ತೀರಿ. ಸೊ ನಾನು ನಿಮಗೆ ವೇಟ್ ಮಾಡಿಸೋದಿಲ್ಲ, ಮುಖ್ಯವಾಗಿ ಅದನ್ನ ತಿಳಿಸ್ತೀನಿ. ನಿಮಗೆ ಇಂಪಾರ್ಟೆಂಟ್ ಅನಿಸಿದ್ರೆ ಮುಂದಿನ ಮಾಹಿತಿ ಕೂಡ ತಿಳ್ಕೊಳ್ಬಹುದು, ಇದಕ್ಕೆ ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೊಳ್ಬಹುದು. ಯಾಕಂದ್ರೆ ನಿಮಗೆ ಎಲ್ಲ ಮಾಹಿತಿಗಳು ಕ್ಲಿಯರ್ ಆಗಿ ಅರ್ಥ ಆಗ್ಬೇಕಂದ್ರೆ ಕೊನೆವರೆಗೂ ನೋಡಿದ್ರೆ ಮಾತ್ರ. ನೀವು ಅರ್ಧಂಬರ್ಧ ನೋಡಿದ್ರೆ ಮುಖ್ಯವಾಗಿ ಒಂದು ಹದಿಮೂರು ಜಿಲ್ಲೆಗಳನ್ನ ತಿಳ್ಕೊಳ್ತೀರಾ. ಮುಖ್ಯವಾಗಿ ನಿಮ್ಮ ರೇಷನ್ ಕಾರ್ಡೇ ಕಳ್ಕೊಂಡ್ಬಿಟ್ರೆ ಆಮೇಲೆ ಯಾವ ಯೋಜನೆಗಳು ಕೂಡ ಸಿಗೋದಿಲ್ಲ, ಅದು ನೀವು ತಲೆಯಲ್ಲಿ ಇಟ್ಕೊಳ್ಬೇಕು. ಈಗ ಹದಿಮೂರು ಜಿಲ್ಲೆಗಳನ್ನ ನೋಡ್ಕೊಳ್ಳಿ. ಧಾರವಾಡ, ಉತ್ತರ ಕನ್ನಡ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರು, ಮಂಡ್ಯ ಇಷ್ಟು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗತ್ತೆ. ಆದ್ರೆ ಒಂದೇ ದಿನದಲ್ಲಿ ಜಮಾ ಆಗೋದಿಲ್ಲ, ಇದು ತಲೆಯಲ್ಲಿರ್ಲಿ. ಒಂದು ಸ್ವಲ್ಪ ದಿನಗಳಾದ್ರೂ ಟೈಮ್ ಬೇಕಂತ ಹೇಳಿದ್ದಾರೆ. ಈಗ ಎರಡು ಮೂರು ದಿನ ಆಯ್ತು ಬಿಡುಗಡೆ ಆಗಿ. ಈ ಒಂದು ಆಗಸ್ಟ್ ಆಗಿರ್ಲಿ, ಸೆಪ್ಟೆಂಬರ್ ಆಗಿರ್ಲಿ, ಅಕ್ಟೋಬರ್ ಆಗಿರ್ಲಿ ಹಣ ನಿಮ್ಮ ಖಾತೆಗೆ ಜಮಾ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ನಿಮ್ಗೆ ಆಗಸ್ಟ್ ಕ್ಲಿಯರ್ ಆಗಿದೆ. ಸೆಪ್ಟೆಂಬರ್ ಮತ್ತೆ ಅಕ್ಟೋಬರ್ ತಿಂಗಳ ಹಣ ನಿಮ್ಮ ಖಾತೆಗೆ ಪ್ರತಿಯೊಬ್ಬರಿಗೂ ಕೂಡ ಬರಬೇಕಾಗಿರುವಂತದ್ದು ಇವೆರಡು ತಿಂಗಳು ಮುಖ್ಯವಾಗಿ. ಆಮೇಲೆ ನಂತರ ನವೆಂಬರ್ ತಿಂಗಳದು ಕೂಡ ಡಿಸೆಂಬರ್ ನಲ್ಲಿ ಬಿಡುಗಡೆ ಆಗತ್ತೆ. ಸದ್ಯಕ್ಕೆ ನಾವು ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಹಣವನ್ನ ಪಡಿತಾ ಇದೀವಿ. ಇದ್ರ ಬಗ್ಗೆ ನಿಮಗೆ ಕ್ಲಿಯರಿಟಿ ಸಿಕ್ಕಿದೆ ಅಲ್ವಾ? ಈಗ anna bhagya yojane ದಲ್ಲಿ ಸಾಕಷ್ಟು ಫಲಾನುಭವಿಗಳು ಈಗ ಈ ಒಂದು ರೇಷನ್ಸ್ ಕಾರ್ಡ್ಗಳನ್ನ ಏನು ಎಲಿಜಿಬಲ್ ಇದ್ರೂ ಸಹಿತ ರದ್ದು ಮಾಡ್ಕೊಳ್ತಾ ಇದ್ದಾರೆ. ಇದು ಸರ್ಕಾರ ಆರ್ಥಿಕ ಇಲಾಖೆ ಒಂದು ಆಹಾರ ಇಲಾಖೆ ರದ್ದು ಮಾಡ್ತಾ ಇರುವಂತದ್ದಲ್ಲ, ಒಂದೊಬ್ರದ್ದು ತಾಂತ್ರಿಕ ದೋಷದಿಂದ ರದ್ದಾದ್ರೆ ಇನ್ ಕೆಲವೊಂದಿಷ್ಟು ಜನರದ್ದು ಏನಾಗ್ತಾ ಇದೆ, ತಾವೇ ರದ್ದು ಮಾಡ್ಕೊಳ್ತಾ ಇರುವಂತದ್ದು. ಯಾಕೆ ಅಪ್ಪ ಅಂದ್ರೆ ಈ ರೀತಿ ಆಗ್ತಾ ಇದೆ ಅಂದ್ರೆ ಕಳೆದ ಆರು ತಿಂಗಳಿನಿಂದ ನೀವು ರೇಷನ್ ಅನ್ನ ತೆಗೆದುಕೊಂಡಿಲ್ಲ, ಕಳೆದ ಆರು ತಿಂಗಳಿನಿಂದ ರೇಷನ್ ಅನ್ನ ಯಾರು ತೆಗೆದುಕೊಂಡಿಲ್ಲ ನೋಡಿ. ಸೊ ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗ್ತಾ ಇದೆ. ಸೊ ಇನ್ನು ಬಹಳ ಇಂಪಾರ್ಟೆಂಟ್ ಮಾಹಿತಿ ಇರುವಂತದ್ದು, ಅದನ್ನು ಕೂಡ ತಿಳಿಸ್ತೀನಿ. ಈಗ ಆರು ತಿಂಗಳಿನಿಂದ ರೇಷನ್ ಕಾರ್ಡ್ ಅನ್ನ ನೀವು ಒಂದು ರೇಷನ್ ಅನ್ನ ತೆಗೆದುಕೊಂಡಿಲ್ಲ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ. ಈಗ ಯಾರು ಐದು ತಿಂಗಳು ಅಥವಾ ಮೂರು ತಿಂಗಳು ಅಥವಾ ನಾಲ್ಕು ತಿಂಗಳು ರೇಷನ್ ತೆಗೆದುಕೊಂಡಿಲ್ಲ ನೋಡಿ, ಸೊ ಮುಂದಿನ ತಿಂಗಳು ಏನ್ ಮಾಡಿ ಕಂಪಲ್ಸರಿ ರೇಷನ್ ಅನ್ನ ತೆಗೆದುಕೊಳ್ಳಿ, ಇಲ್ಲ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ ಅತಿ ಶೀಘ್ರದಲ್ಲಿ. ಯಾಕಂದ್ರೆ ಈಗಾಗಲೇ ಬರೀ ಆಹಾರ ಇಲಾಖೆ ಏನ್ ಮಾಡ್ತಾ ಇದೆ, ಇಂಥವರನ್ನೇ ಹುಡುಕಾಡ್ತಾ ಇರುವಂತದ್ದು. ಹೇಗಾದ್ರೂ ಮಾಡಿ ನಿಮ್ಮ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡೋದು ಇದು ಮುಖ್ಯವಾದ ಕೆಲಸ ಆಹಾರ ಇಲಾಖೆದಾಗಿರುತ್ತೆ. ಯಾಕಂದ್ರೆ ಎಷ್ಟು ಜನರದು ರದ್ದಾಗತ್ತೆ ಅಷ್ಟೊಂದು ಜನರದು ಒಂದು ಹಣ ಮತ್ತೆ ಸರ್ಕಾರಕ್ಕೆ ಉಳಿಯುತ್ತೆ, ಮತ್ತೆ ಸರ್ಕಾರಕ್ಕೆ ಅಷ್ಟೊಂದು ಹೊಡೆತ ಬೀಳೋದಿಲ್ಲ. ಇದರಿಂದ ಒಂದ್ ಸ್ವಲ್ಪನಾದ್ರೂ ಪಾರಾಗ್ಬೋದಲ್ವಾ, ಹೌದಲ್ವಾ? ಈಗಾಗಲೇ ಒಂದು ಇಪ್ಪತ್ತೈದು ಲಕ್ಷದಿಂದ ಮೂವತ್ತು ಲಕ್ಷದವರೆಗೂ ಕೂಡ ರೇಷನ್ ಕಾರ್ಡ್ ರದ್ದಾಗಿದ್ದಾವೆ, ಇನ್ನೂ ಕೂಡ ಆಗ್ತಾ ಇದಾವೆ. ಅದರಲ್ಲಿ ಎ ಪಿ ಎಲ್ಗೂ ಕೂಡ ಕನ್ವರ್ಟ್ ಸಾಕಷ್ಟು ಆಗಿದ್ದಾವೆ. ಕನ್ವರ್ಟ್ ಅಂದ್ರೆ ಬಿ ಪಿ ಎಲ್ ದಿಂದ ಎ ಪಿ ಎಲ್ಗೆ ಸಾಕಷ್ಟು ರೇಷನ್ಸ್ ಕಾರ್ಡ್ಗಳು ಕೂಡ ಕನ್ವರ್ಟ್ ಆಗಿದ್ದಾವೆ. ಅಂತದ್ರಲ್ಲಿ ನೀವು ಎಲಿಜಿಬಲ್ ಇದ್ರೂ ಸಹಿತ ರೇಷನ್ ಅನ್ನ ತೆಗೆದುಕೊಳ್ಳಿಲ್ಲ ಅಂದ್ರೆ ಸೊ ನಿಮ್ಮ ರೇಷನ್ ಕಾರ್ಡ್ ಕೂಡ ಖಂಡಿತವಾಗ್ಲೂ ರದ್ದಾಗತ್ತೆ. ಹಾಗೆ ನೀವು ನೀವೇ ಮಾಡ್ಕೊಳ್ತೀರಾ ಖುದ್ದಾಗಿ. ಆ ರೀತಿ ಆಗ್ಬಾರ್ದಂದ್ರೆ ಹೀಗೆ ಎಚ್ಚೆತ್ಕೊಂಡು ನೀವು ಒಂದ್ ಕೆಲಸ ಮಾಡಿ, ನೀವು ಒಂದು ಈ ಒಂದು ರೇಷನ್ ಅನ್ನ ಎರಡು ತಿಂಗಳ ಅಥವಾ ಮೂರು ತಿಂಗಳ ತಗೊಂಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ರೇಷನ್ ಅನ್ನ ತೆಗೆದುಕೊಂಡು ಹೋಗಿ. ಅಥವಾ ನಿಮ್ಮ ರೇಷನ್ ಕಾರ್ಡ್ ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲದೆ ರೇಷನ್ ಕಾರ್ಡ್ ರದ್ದಾಗಿದೆ, ನಾವು ಎಲಿಜಿಬಲ್ ಇದೀವಿ, ಯಾರ್ದು ಸಹಿತ ರದ್ದಾಗಿದೆ ಅನ್ನೋದಾದ್ರೆ ಯಾವ ಕಾರಣಕ್ಕಾಗಿ ರದ್ದಾಗಿದೆ ಅನ್ನುವಂಥದ್ದನ್ನ ತಿಳ್ಕೊಳ್ಬೇಕಾಗತ್ತೆ. ಮುಖ್ಯವಾಗಿ ಒಂದು ವಿಷಯ ತಿಳ್ಕೊಳ್ಳಿ, ನೀವು ರೇಷನ್ ಹಣವನ್ನ ಪಡಿತಾ ಇದ್ರೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಕೂಡ ಪಡಿತಾ ಇರ್ತೀರಿ. ಅದರಲ್ಲಿ ನೀವು ಏನ್ ಮಾಡ್ಬೇಕು, ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಬೇಕು. ಅಲ್ಲಿ ನಿಮ್ಗೆ ಸೊಲ್ಯೂಷನ್ ಸಿಗತ್ತೆ. ಮುಖ್ಯವಾಗಿ ಯಾವ ಪ್ರಾಬ್ಲಮ್ಗೋಸ್ಕರ ನಮ್ಗೆ ಈ ರೀತಿ ಆಗಿದೆ ಅನ್ನುವಂಥದ್ದು ಗೊತ್ತಾಗತ್ತೆ. ತಾಂತ್ರಿಕ ದೋಷದಿಂದ ನೀವು I T returns ಏನಾದ್ರೂ ಮಾಡ್ತಾ ಇದ್ರೆ ಅಥವಾ ಮಾಡ್ತಾ ಇರ್ಲಿಲ್ಲ ಆದ್ರೂ ಸಹಿತ ತೋರಿಸ್ತಾ ಇದ್ರೆ ಅದಕ್ಕೆ ಕೂಡ ನೀವು ಸೊಲ್ಯೂಷನ್ ಅನ್ನ ಪಡ್ಕೊಳ್ಬಹುದು. ಅಥವಾ ಯಾವುದೇ ಒಂದು ಕಾರಣಕ್ಕಾಗಿ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆ ಆದ್ರೆ ನೀವು ಎಲಿಜಿಬಲ್ ಇದ್ದೀರಾ ಅಂತ ಅನ್ಕೊಳ್ಳೋದಾದ್ರೆ ನೀವು ಒಂದ್ ಕೆಲಸ ಮಾಡ್ಬೇಕಾಗತ್ತೆ, ಆಹಾರ ಇಲಾಖೆಗೆ ಹೋಗಿ ಭೇಟಿ ನೀಡಬೇಕಾಗತ್ತೆ. ನಿಮ್ಮ ಜಿಲ್ಲೆಯಲ್ಲಿರುವಂತಹ ಆಹಾರ ಇಲಾಖೆಗೆ ನೇರವಾಗಿ ಭೇಟಿ ನೀಡಬೇಕು. ಒಂದು ವೇಳೆ ನಿಮ್ದು I T returns ನಿಂದ ಅಂದ್ರೆ ಆದಾಯ ತೆರಿಗೆ ಪಾವತಿ ಮಾಡೋದ್ರಿಂದ ನೀವು ಪಾವತಿ ಮಾಡ್ತಿರೋದಿಲ್ಲ, ಆದ್ರೂ ಸಹಿತ ಪಾವತಿ ಮಾಡ್ತಾ ಇದ್ದೀರಿ ಅಂತ ಎಲ್ಲರೂ ಗೃಹಲಕ್ಷ್ಮಿ ಯೋಜನೆಯಲ್ಲಿ ತೋರಿಸ್ತಾ ಇದ್ರೆ ನೀವು ಒಂದ್ ಕೆಲಸ ಮಾಡ್ಬೇಕಾಗತ್ತೆ. ಮುಖ್ಯವಾಗಿ ನಿಮ್ಮ ಜಿಲ್ಲೆಯಲ್ಲಿರುವಂತಹ ಅಥವಾ ತಾಲೂಕಿನಲ್ಲಿರುವಂತಹ ಹಣಕಾಸು ಇಲಾಖೆ ಅಥವಾ ನಿಮ್ದು ಒಂದು ಆಧಾರ ಆದಾಯ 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 ತೆರಿಗೆ ಇಲಾಖೆ ಇರ್ತದಲ್ಲ, ಸೊ ಆದಾಯ ತೆರಿಗೆ ಇಲಾಖೆಗೆ ಹೋಗ್ಬೇಕಾಗತ್ತೆ. ಅಲ್ಲಿ ಹೋಗಿ ನೀವು ಏನ್ ಮಾಡ್ಬೇಕಾಗತ್ತೆ, ಈ ರೀತಿ ನಮ್ದು ತಾಂತ್ರಿಕ ದೋಷದಿಂದ ತೋರಿಸ್ತಾ ಇದೆ, ನಾವು ಯಾವುದೇ ರೀತಿಯಾದಂತಹ ಆದಾಯ ತೆರಿಗೆಯನ್ನ ಪಾವತಿ ಮಾಡೋದಿಲ್ಲ ಸರ್ ಅಂತ ನೀವು ಕೇಳಬೇಕು. ಆ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ಕೂಡ ನೀವು ಒಯ್ಬೇಕಾಗತ್ತೆ. ಯಾವ್ಯಾವ್ದಂದ್ರೆ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್, ಮತ್ತೆ ನೀವು ಒಂದು ಗೃಹಲಕ್ಷ್ಮಿ ಸ್ಟೇಟಸ್ ಒಂದು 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 ಫೋಟೋ ಕಾಪಿಯನ್ನ ಒಯ್ಬೇಕಾಗತ್ತೆ, ಅಥವಾ ಒಂದು ಅದನ್ನ ಜೆರಾಕ್ಸ್ ಹೊಟ್ಕೊಳ್ಳಿ, ಒಂದು ಪ್ರಿಂಟ್ ತಕೊಂಡು ಸೊ ಅದನ್ನು ನೀವು ಒಯ್ಬೇಕಾಗತ್ತೆ. ಮತ್ತೆ ನಿಮ್ಮ ರೇಷನ್ ಕಾರ್ಡು, ಮುಖ್ಯಸ್ಥೆಯ ಆ ಒಂದು ಫೋನ್ ನಂಬರು, ಮೊಬೈಲ್ ಸಂಖ್ಯೆ ಎಲ್ಲನೂ ಕೂಡ ಒಯ್ಬೇಕು, ಡೀಟೇಲ್ಸು ಅದನ್ನೆಲ್ಲನೂ ಕೂಡ ಒಯ್ದ ತಕ್ಷಣ ಅವರು ವೆರಿಫಿಕೇಶನ್ ಮಾಡ್ತಾರೆ. ಸೊ ಎಲ್ಲ ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರದ್ದು ಕೂಡ ಆಧಾರ್ ಕಾರ್ಡನ್ನ ಚೆಕ್ ಮಾಡ್ಕೊಳ್ತಾರೆ. ಎಲ್ಲ ವೆರಿಫಿಕೇಶನ್ ಆದ ತಕ್ಷಣ ನಿಮಗೆ ಒಂದು ಪ್ರಮಾಣ ಪತ್ರವನ್ನ ಕೂಡ ಕೊಡ್ತಾರೆ. ಆ ಒಂದು ಪ್ರಮಾಣ ಪತ್ರ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂತದ್ದು, ನಿಮ್ಮ ರೇಷನ್ ಕಾರ್ಡನ್ನ ಉಳಿಸತ್ತೆ ಅದು, ಓಕೆನಾ? ಆ ಒಂದು ರೇಷನ್ ಕಾರ್ಡ್ ಉಳಿಸತ್ತಲ್ವಾ? ಹಾಗಾದ್ರೆ ಆ ಒಂದು ಪ್ರಮಾಣ ಪತ್ರವನ್ನ ನೀವ್ ಏನ್ ಮಾಡ್ಬೇಕು, ಆಹಾರ ಇಲಾಖೆಗೆ ಒಂದು ಕೊಡ್ಬೇಕು, ಜೆರಾಕ್ಸ್ ಕಾಪಿ ಮಾಡ್ಕೊಳ್ಳಿ, ಒರಿಜಿನಲ್ ನಿಮ್ಮ ಹತ್ರ ಇಟ್ಕೊಳ್ಳಿ. ಆನಂತರ ಒಂದು ಆಹಾರ ಇಲಾಖೆಗೆ ಕೊಟ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿರುತ್ತಲ್ವಾ, ಅದು ವಾಪಸ್ಸಾಗಿ ಸಿಗತ್ತೆ. ಮತ್ತೆ ರೇಷನ್ ಹಣ ನಿಮಗೆ ಬರ್ಬೇಕಾಗಿರುವಂತದ್ದು ಬರುತ್ತೆ. ಅದು ಹಿಂದಿನ ತಿಂಗಳದು ಬರ್ಲಿಲ್ಲ ಅಂದ್ರೆ ಮುಂದಿನ ತಿಂಗಳು ಹಿಡ್ಕೊಂಡು ಬರ್ತಾ ಹೋಗುತ್ತೆ. ನೆಕ್ಸ್ಟ್ ಅದಾದ್ಮೇಲೆ ನಿಮಗೆ ಇನ್ನೊಂದು ಕಾಪಿಯನ್ನ ಮಾಡ್ಕೊಂಡು ಅದನ್ನ ಆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಕೊಡ್ಬೇಕಾಗತ್ತೆ. ಅಲ್ಲಿಗೆ ಹೋಗಿ ಕೊಟ್ಟ ತಕ್ಷಣ ಅವರು ಕೂಡ ವೆರಿಫಿಕೇಶನ್ ಮಾಡ್ಕೊಳ್ ಮಾಡ್ಕೊಳ್ತಾರೆ. ಅದಾದ ತಕ್ಷಣ ಎಲ್ಲನೂ ಕೂಡ ಸರಿ ಇದ್ದ ತಕ್ಷಣ ನಿಮಗೆ ಏನ್ ಮಾಡ್ತಾರೆ, ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಹಣ ಹಾಕ್ಲಿಕ್ಕೆ ಪ್ರಾರಂಭಿಸ್ತಾರೆ. ಸೊ ನಿಮ್ಗೆ ಮತ್ತೆ ಎಲ್ಲ ಯೋಜನೆಗಳು ಸಿಗ್ತಾ ಹೋಗುತ್ತೆ. ಇಲ್ಲ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ಫಾಲ್ತು ರದ್ದಾಗತ್ತೆ. ಯಾಕಂದ್ರೆ ಈಗಾಗಲೇ ನೋಡಿ, ಎಲಿಜಿಬಲ್ ಇಲ್ಲ, ಒಬ್ಬೊಬ್ರದ್ದು ರೇಷನ್ ಕಾರ್ಡ್ ಬೇಕಂದ್ರೆ ಸಿಗೋದಿಲ್ಲ. ಅಂತದ್ರಲ್ಲಿ ನಿಮ್ಮ ರೇಷನ್ ಕಾರ್ಡ್ ಇದ್ರೂ ಸಹಿತ ನೀವೇ ಖುದ್ದಾಗಿ ಕಳ್ಕೊಳ್ತೀರಾ. ಆ ರೀತಿ ಮಾಡ್ಕೊಳ್ಳಿಕ್ ಹೋಗ್ಬೇಡಿ, ಪ್ರಾಬ್ಲಮ್ಗೆ ಸಿಲುಕ್ಲಿಕ್ಕೆ ಹೋಗ್ಬೇಡಿ. ನಿಮ್ಗೆ ಯಾವ ರೂಲ್ಸ್ಗಳು ಗೊತ್ತಿಲ್ಲ ಅಂದ್ರೆ ರೂಲ್ಸ್ಗಳನ್ನು ಕೂಡ ಈಗಾಗಲೇ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಹಿಂದಿನ ವಿಡಿಯೋಸ್ಗಳನ್ನ ಚೆಕ್ ಮಾಡ್ಕೊಳ್ಳಿ. ಒಂದು ವೇಳೆ ನಿಮಗೆ ರೇಷನ್ ಕಾರ್ಡ್ ರದ್ದಾಗಿದೆ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿಕ್ಕೆ ಬರಲಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ವಿಡಿಯೋ ಲಿಂಕ್ ಅನ್ನ ಕೂಡ ಕೊಟ್ಟಿರ್ತೀನಿ. ಆ ಒಂದು ವಿಡಿಯೋನ ನೋಡ್ಕೊಂಡ್ರೆ ನಿಮಗೆ ಸಂಪೂರ್ಣವಾಗಿ ರೇಷನ್ ಕಾರ್ಡ್ ರದ್ದಾಗಿದೆ ಇಲ್ವಾ, ಅಥವಾ ನಮ್ಮ ನಮ್ಮ ರೇಷನ್ ಕಾರ್ಡ್ ಅನ್ನ ಬಿ ಪಿ ಎಲ್ ನಿಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡಿದಾರ, ನಮಗೆ ಇನ್ಮೇಲಿಂದ ಯೋಜನೆಗಳು ಸಿಗೋದಿಲ್ಲ ಅಂತ ಅನ್ನೋದಾದ್ರೆ ಎ ಪಿ ಎಲ್ ಇದ್ರೂ ಕೂಡ ಸಿಗತ್ತೆ ಖಂಡಿತವಾಗ್ಲೂ. ಈ ಒಂದು ಗೃಹಲಕ್ಷ್ಮಿ ಯೋಜನೆ ಮತ್ತೆ anna bhagya yojane ಸಿಗತ್ತೆ. ಬೇರೆ ಯೋಜನೆಗಳಲ್ಲಿ ಕಡಿಮೆ ಸೌಲಭ್ಯಗಳು ಸಿಗ್ತಾ ಇರತ್ತೆ ಅಷ್ಟೇ, ಮತ್ತೇನು ಪ್ರಾಬ್ಲಮ್ ಇಲ್ಲ. ಆದ್ರೆ ನಿಮಗೆ ಬಿ ಪಿ ಎಲ್ ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡಿರ್ತಾರೆ ಅಷ್ಟೇ, ಅದನ್ನು ಕೂಡ ಚೆಕ್ ಮಾಡ್ಕೊಳ್ಬಹುದು. ಒಂದ್ಸಾರಿ ನೀವು ಆ ಒಂದು ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡಿದ್ರೆ ನಿಮಗೆ ಎರಡು ಟಾಪಿಕ್ಗಳು ಗೊತ್ತಾಗತ್ತೆ. ನೀವೇನಾದ್ರೂ B P L with L P G ಅಂದ್ರೆ B P L with L P G ಇದ್ರೆ ನಿಮ್ಮ ration card B P L ಇದ್ದ ಹಾಗೆ, ಎ ಪಿ ಎಲ್ ಅಂತ ಬಂದಿದ್ರೆ ಅಲ್ಲಿ ಆ ಒಂದು B P L with L P G ಜಾಗದಲ್ಲಿ ನಿಮ್ಮ ರೇಷನ್ ಕಾರ್ಡು ಎ ಪಿ ಎಲ್ಗೆ ಕನ್ವರ್ಟ್ ಆಗಿದೆ ಅಂತ ಅರ್ಥ. ಅದಾದ ತಕ್ಷಣ ನಿಮ್ಮ ಒಂದು ರೇಷನ್ ಕಾರ್ಡು ಆಕ್ಟಿವ್ ಅಂತ ಇರತ್ತೆ. ಆಕ್ಟಿವ್ ಇದ್ರೆ ನಿಮ್ದು ಚಾಲ್ತಿ ಇದೆ ಅಂತ ಅರ್ಥ. ಏನಾದ್ರೂ ಅಲ್ಲಿ ಅನ್ಆಕ್ಟಿವ್ ಅಂತ ಇದ್ರೆ ನಿಮ್ಮ ರೇಷನ್ ಕಾರ್ಡು ರದ್ದಾಗಿದೆ ಅಂತ ಅರ್ಥ. ಅಲ್ಲೇ ನೀವು ತಿಳ್ಕೊಳ್ಬಹುದು. ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ. ಮತ್ತೆ ಬೇರೆ ಯಾವುದೇ ರೀತಿ ನಿಮಗೆ ಕನ್ಫ್ಯೂಷನ್ ಕ್ವಶನ್ಸ್ಗಳು ಇದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಮುಖ್ಯವಾಗಿ ನನ್ನ ಜೊತೆ ನೀವು ಕಾಂಟ್ಯಾಕ್ಟ್ ಆಗಿ ಇರಬೇಕಪ್ಪ ಅಂತ ನಿಮ್ಗೆ ಅನ್ಸಿದ್ದಾದ್ರೆ Instagram ಲಿಂಕ್ ಕೊಟ್ಟಿರ್ತೀನಿ, ಅದಕ್ಕೆ ಜಾಯ್ನ್ ಆಗಿ ಸೊ ಫಾಲೋ ಕೂಡ ಮಾಡ್ಕೊಳ್ಳಿ. ನನಗೆ ಮೆಸೇಜ್ ಮಾಡಿದ್ರೆ ನಿಮಗೆ ಸಂಪೂರ್ಣವಾಗಿ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಸೊ ಇಷ್ಟು ಮಾಹಿತಿ ಇತ್ತು, ಕ್ಲಾರಿಟಿ ಕೊಟ್ಟಿದ್ದೀನಿ. ಎಲ್ಲನೂ ಕೂಡ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.